ಪುರಸಭೆ ವ್ಯಾಪ್ತಿಯ ವಾರದ ಸಂತೆ ಮಾರುಕಟ್ಟೆ ನಡೆಯುವ ಪ್ರದೇಶದಲ್ಲಿ ಸೌಕರ್ಯ ಇದ್ದರೂ ಪ್ರಯೋಜನ ಇಲ್ಲ ಸಮಸ್ಯೆಗಳಿಂದ ಮುಕ್ತಿ ಬೇಕಿದೆ ಅಂತಿದ್ದಾರೆ ವರ್ತಕರು ಮಾನಿ ನಗರದಲ್ಲಿ ಪ್ರತಿ ಬುಧವಾರ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಸಂತೆ ನಡೆಯುತ್ತದೆ ಆದರೆ ಸಂತೆ ಮಾರುಕಟ್ಟೆಗಿಲ್ಲ ಬೆಳಕು ವಿದ್ಯುತ್ ಕಂಬಗಳಿಗೆ ಬೀದಿ ದೀಪವಿದ್ದರೂ ಎಷ್ಟೋ ವರ್ಷಗಳಿಂದಲೇ ಬೆಳಕು ಉರಿಯದೇ ಇರುವುದು ವಿಪರ್ಯಾಸ ಇದರಿಂದ ವರ್ತಕರಿಗೆ ಕತ್ತಲಲ್ಲಿ ವ್ಯಾಪಾರ ಮಾಡಬೇಕಾದ ಪರಿಸ್ಥಿತಿ ನಿರ್ಮಿಸಿಕೊಟ್ಟಿದೆ ಮಾನಿ ಪುರಸಭೆ कितने कितने कुछ तरह मतलब अक्षय ज़्यावर स कोई तरह ये नंगा रही ये नीला रही ये मार देना मारे आई वाट तो बट्टी कंपल्सर के तरी मारे मार देना यहाँ पर आयरली बोल ले बोल ले और कमर शॉल भी तरह इन्हें आठ साल दो साल तीन साल तरह ये डायरेक्ट लाइट लाइट बच्चों का लाइट इधर ही

ಬರೀ ಅಕ್ಕಂಡ್ ನೋಡಿದ್ರೆ ಬರೀ ಮಲಮೂತ್ರ ಆ ಸೈಡ್ ಎಲ್ಲ ನೋಡ್ರಿ ಬರೀ ಮಲಗುತ್ತೇಂಜರ್ ಇದೆ ಸರ್ ಎಲ್ಲ ಇಲ್ಲೇ ಕುಡ್ತಾರ ಸರ್ ಎಲ್ಲ ಬ್ರಾಂಚ್ಗಳು ಬಾಬ್ಲಿ ನೋಡಿದ್ರೆ ಬಾಕ್ಲಿ ನೋಡೋದ ಸರ್ ನಗರದಲ್ಲಿ ಇಪ್ಪತ್ತೇಳು ವಾರ್ಡ್ಗಳಿದ್ದು ಅರವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯನ್ನ ನಗರ ಹೊಂದಿದೆ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯಿಂದ ವ್ಯಾಪಾರ ವಹಿವಾಟಿಗೆ ಬರುತ್ತಾರೆ ಈ ಬುಧವಾರದ ಸಂತೆ ಮಾರುಕಟ್ಟೆಗೆ ಪುರಸಭೆಗೆ ಹೆಚ್ಚಿನ ತೆರಿಗೆ ಸಂಗ್ರಹವಾದರೂ ಮಾರುಕಟ್ಟೆ ಅಭಿವೃದ್ಧಿ ಮಾತ್ರ ಆಗುತ್ತಿಲ್ಲ ಸಾರ್ವಜನಿಕರಿಗೆ ಮತ್ತು ವರ್ತಕರಿಗಾಗಿ ಕುಡಿಯುವ ನೀರಿನ ಟ್ಯಾಂಕ್ ಹಾಗೂ ಶೌಚಾಲಯ ಕಟ್ಟಿಸಿ ವರ್ಷಗಳೇ ಗತಿಸಿದರೂ ಪ್ರದರ್ಶನಕ್ಕೆ ಇಡಲಾಗಿದೆ ಲಕ್ಷಾಂತರ ರೂಪಾಯಿ ಅನುದಾನ ಪೋಲು ಮಾಡುವ ಬದಲು ಯೋಚನೆ ಮಾಡಬೇಕಿತ್ತು ಎಂಬ ಪ್ರಶ್ನೆ ಪುರಸಭೆಗೆ ಮಾಡುತ್ತಿದ್ದಾರೆ ಸಾರ್ವಜನಿಕರು

ಲೈಟ್ ಹತ್ತು ಬೇಕಾದ ಲೈಟ್ ಬೇಕು ಬಾತ್ರೂಮ್ ಬೇಕು ಎಲ್ಲ ರಿಪೇರಿ ಐತೆ ಎಲ್ಲ ಚೆನ್ನಾಗಿಲ್ಲ ಇಲ್ಲಿ ಅದ್ರಾಗೆ ಗಲೀಜ್ ಮಾಡ್ತಾ ಇದ್ದಾರೆ ರಾತ್ರಿ ಆಗೋಣ ಇಲ್ಲಿ ಯಾರು ವ್ಯವಸ್ಥೆ ಮಾಡಲ್ಲ ಮಂಗಳವಾರ ದಿವಸ ನಾವು ಮಾಡಿದ್ರೆ ಗುರುವಾರ ಎಲ್ಲ ಚೆನ್ನಾಗಿರುತ್ತೆ ಗುರುವಾರ ಯಾವ್ದು ನೋಡಿದ್ರೆ ಎಲ್ಲ ಗಲೀಜ್ ಇರುತ್ತೆ ಬೆಳಗ್ಗೆ ನೋಡಿದ್ರೆ ಈಗ ಲೈಟ್ ವ್ಯವಸ್ಥೆ ಮಾಡಿದ್ರೆ ಎಂಟು ಗಂಟೆ ತನಕ ವ್ಯಾಪಾರ ಮಾಡಬಹುದಲ್ಲ ಇನ್ನ ಒಂದು ಗಂಟೆ ಎಕ್ಸ್ಟ್ರಾ ಕೂಡಬಹುದು ನಾವು ಮಾಡ್ಕೊಂಡು ಹೋದ್ರೆ ಒಂದು ಹತ್ತು ರೂಪಾಯಿ ಉಳಿತದೆ ಅಂಬೋದೊಂದು ಭರವಸೆ ಇರ್ತದೆ ನಮಗೆ

ಒಟ್ಟಾರೆಯಾಗಿ ಮನೆ ಪುರಸಭೆಯ ನಿರ್ಲಕ್ಷ್ಯದಿಂದ ಇತ್ಯಾದಿ ಮೂಲ ಸೌಕರ್ಯಗಳಿಲ್ಲದೆ ವ್ಯಾಪಾರಿಗಳು ಸಾರ್ವಜನಿಕರು ಸಂಕಷ್ಟ ಎದುರಿಸುತ್ತಿದ್ದಾರೆ ಇನ್ನಾದರೂ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೆಳಕು ನೀರು ಶೌಚಾಲಯ ಸಾರ್ವಜನಿಕರ ಬಳಕೆ ಮಾಡುವಲ್ಲಿ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ